ಎಸ್ ಅಶ್ವಿನಿ ಅವರು ನಮ್ಮ ಜೊತೆಗೆ ಸಂಪರ್ಕಕ್ಕೆ ಬಂದಿದ್ದಾರೆ. ಮೇಡಮ್ ನಮಸ್ತೆ.
ಆ ನಮಸ್ತೆ ಸರ್, ಹೇಳಿ.
ಮೇಡಮ್, ಈಗ ಕೇರಳದ ನರ್ಸಿಂಗ್ ಕಾಲೇಜ್ನಲ್ಲಿ ನಡೆದಿರುವಂತಹ raging ಪ್ರಕರಣ ತಮ್ಮ ಗಮನಕ್ಕೆ ಬಂದಿದೆ, ತಾವು ಏನು ಹೇಳ್ತೀರಿ ಮೇಡಮ್?
ತುಂಬಾ ಶಾಕಿಂಗ್ ಅಂತ ಅನಿಸ್ತಾ ಇದೆ. ಯಾಕಂತ ಹೇಳಿದ್ರೆ ಒಂದು ನರ್ಸಿಂಗ್ ಕಾಲೇಜ್, ಅದು ಕೂಡ ಆ ಒಂದು ಹುಡುಗರು ಹುಡುಗರಿಗೆ ಮಾಡುವಂತ raging ಅಂತ ವಿಷಯ ಕೇಳಿ ಆ ನಮ್ಗೆ ತುಂಬಾ ಆಶ್ಚರ್ಯಕ್ಕಿಂತ ಯಾಕೆ ಗವರ್ಮೆಂಟ್ ಇದರ ಮೇಲೆ ಯಾವುದೇ ರೀತಿಯಂತಹ ಒಂದು ಕೇಸನ್ನು ಫೈಲ್ ಮಾಡ್ತಾ ಇಲ್ಲ ಅಂತ ಹೇಳುವಂತ ಹೇಳುವಂತ ಒಂದು ನಮ್ಗೆ ಅನುಮಾನ ಬರ್ತಾ ಇದೆ.
ಹ್ಮ್ ಹ್ಮ್ ಓಕೆ ಹ್ಮ್ ಖಂಡಿತ ಹ್ಮ್ ಓಕೆ ಹ್ಮ್
ಕಳೆದ ವರ್ಷ ಕೂಡ ಇದೇ ರೀತಿ ಒಂದು ಕಾಲೇಜ್ ಹುಡುಗನಿಗೆ ರ್ಯಾಗ್ ಮಾಡಿ ಅವನು ಆತ್ಮಹತ್ಯೆ ಮಾಡ್ಕೊಂಡಿದ್ದ.
ಹ್ಮ್ ಎಸ್
ಇದು ಎಸ್ ಎಫ್ ಐ ನ ಬ್ಯಾಕ್ ಗ್ರೌಂಡ್ ಆಗಿರುವಂತಹ ಒಂದು ಸ್ಟೂಡೆಂಟ್ ಯೂನಿಟ್ ಮಾಡ್ತಾ ಇರುವಂತ ಕೆಲಸ.
ಹ್ಮ್ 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 ಹ್ಮ್
ಇದು ಸಂಪೂರ್ಣವಾಗಿ ನಮ್ಮ ಗೃಹ ಸಚಿವರು ಇದಕ್ಕೆ ಆ ಏನ್ ಹೇಳ್ಬೇಕು, ಅವರು ಸಂಪೂರ್ಣ ಪರಾಜಯ.
ಹ್ಮ್ ಎಸ್
ಅದೇ ರೀತಿ kerala ಗವರ್ಮೆಂಟ್ ಇದಕ್ಕೆ ಸಂಪೂರ್ಣ ಜಯ ವಿಜಯ ಅಂತ ಸಂಪೂರ್ಣ ಪರಾಜಯ ಪಟ್ಟಿದೆ ಅಂತ ಹೇಳಿ ನಾನು ಇಷ್ಟಪಡ್ತೇನೆ.
ಹ್ಮ್ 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 ಅಲ್ಲ ಮೇಡಮ್, ಈಗ ಹೇಳಿ.
ಒಂದು ವಾರದಿಂದ ಒಂದು ವಾರದಿಂದ ಸತತವಾಗಿ ಆ ಹುಡುಗನಿಗೆ ಟಾರ್ಚರ್ ಕೊಟ್ಟಂತ ವಿಷಯ ಆಗಿರ್ಬೋದು.
ಹಾ ಹಾ
ಆ ಹುಡುಗ ಅಲ್ಲದೆ ಮತ್ತೆ ಎಷ್ಟೋ ಜನಗಳಿಗೆ ಇದೇ ರೀತಿ ಇವರು raging ಮಾಡಿದ್ದಾರೆ.
ಹ್ಮ್
ಪಾಪ ಈ ಹುಡುಗ ಅದು ಸಹಿಸಲಾಗದೆ ಆ ಕಷ್ಟವನ್ನು ತಂದೆ ತಾಯಿ ಹತ್ರ ಹೇಳಿದ ಕಾರಣ ಮಾತ್ರ ಗೊತ್ತಾಯಿತು.
ಹ್ಮ್ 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 ಹ್ಮ್
ಇಂಥ ಒಂದು ಸನ್ನಿವೇಶ ಸನ್ನಿವೇಶ ನಾವು ಇದನ್ನ ಕೂಲಂಕುಷವಾಗಿ ನಾವು ಇದರ ಬಗ್ಗೆ ಹಿಂದೆ ಹೋಗಿ ಇದರ ಯಾರ ಸಪೋರ್ಟ್ ಮಾಡ್ತಾ ಇರೋದು ಅಂತ ಹೇಳುವಂತದ್ದು ನಾವು ಕಂಡುಹಿಡಿಬೇಕು ಅಂತ ಹೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹ್ಮ್ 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 ಓಕೆ ಮೇಡಮ್, ಈಗ ಬಹಳಷ್ಟು ಸಂದರ್ಭಗಳಲ್ಲಿ kerala ಸರ್ಕಾರದ ಮೇಲೆ ಆರೋಪಗಳು ಬರ್ತವೆ, kerala ಸರ್ಕಾರ ಸರಿಯಾದ ಕ್ರಮಗಳನ್ನು ತೆಗೆದುಕೊಳ್ತಾ ಇಲ್ಲ, ಅದಕ್ಕಾಗಿ kerala ರಾಜ್ಯದಲ್ಲಿ ಈ ರೀತಿಯ ಘಟನೆಗಳು ನಡೀತಾ ಇವೆ ಅಂತ ಹೇಳಿ. ಈಗ ಈ ವಿಚಾರ ಗಮನಕ್ಕೆ ಬಂದ ಕೂಡಲೇ kerala ಮುಖ್ಯಮಂತ್ರಿಗಳು ಏನು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ, ಏನಾದರೂ ಕೊಟ್ಟಿದ್ದಾರಾ?
ಇಲ್ಲಿ ತನಕ ನಾನ್ ನೋಡಿದ ಹಾಗೆ ನನ್ಗೆ ಯಾವ್ದೇ ರೀತಿ ಪ್ರತಿಕ್ರಿಯೆ ನಾನ್ ನೋಡ್ಲಿಲ್ಲ ಅವ್ರದ್ದು.
ಹ್ಮ್
ಯಾಕೆ ಅಂತ ಹೇಳಿದ್ರೆ ಇದೇ ಹಿಂದೆ ಒಂದು ವರ್ಷಕ್ಕಿಂತ ಮುಂಚೆ ಆದಂತಹ ಆ ಒಂದು ಸುಸೈಡ್ ಕೇಸ್ ಆಗಿರ್ಬೋದು, ಅದಕ್ಕೂ ಕೂಡ ಯಾವುದೇ ರೀತಿಯಂತಹ ಅವರು ಕೇಸನ್ನು ಫೈಲ್ ಮಾಡ್ಲಿಕ್ಕೋ ಅಥವಾ ಗವರ್ಮೆಂಟ್ ಆರ್ಡರ್ ಕೊಡ್ಲಿಲ್ಲ ಪೊಲೀಸ್ ಅಧಿಕಾರಿಗಳಿಗೆ.
ಓಕೆ ಹ್ಮ್ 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 ಹ್ಮ್
ನನ್ಗೊಂದು ಸಂಶಯ ಅಂತ ಹೇಳಿದ್ರೆ ಇದೆಲ್ಲ ಲೆಫ್ಟ್ ಸೈಡ್ ಅಲ್ಲಿರುವಂತಹ ಗವರ್ಮೆಂಟ್ ಇಂದ ನಡೀತಾ ಇರುವಂತಹ ಕೆಲಸ ಅಂತ ಹೇಳಿ ಅನಿಸ್ತಾ ಇದೆ.
ಎಸ್
ಕಾಲೇಜ್ ಸ್ಟೂಡೆಂಟ್ಸ್ ಗೆ ಇವರು ಕಡೆಯಿಂದ ಸಂಪೂರ್ಣವಾದ ಸುರಕ್ಷತೆಯನ್ನು ಭರವಸೆ ಕೊಟ್ಟು ಈ ಒಂದು ಕಾಲೇಜ್ ಸ್ಟೂಡೆಂಟಿನ ಕೈಯಿಂದ ಕೆಲಸ ಮಾಡಿಸ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದಲ್ಲದೆ ಈ ಒಂದು ಹುಡುಗರು ಏನಿದ್ದಾರೆ ಅದರಲ್ಲೊಬ್ಬ ಒಂದು ಹುಡುಗ ನಮ್ಮ ಲೆಫ್ಟ್ ಹ್ಯಾಂಡ್ ಅಲ್ಲಿ ಇರುವಂತಹ ಒಂದು ಒಂದು ಯೂನಿಟ್ ಗೆ ಸಂಬಂಧಪಟ್ಟ ಸ್ಟೇಟ್ ಸೆಕ್ರೆಟರಿಗೆ ಹತ್ರವಾದಂತಹ ಹುಡುಗ ಈ ಕೆಲಸ ಮಾಡಿರುವಂತದ್ದು.
ಹ್ಮ್ ಹಾ ಅಂದ್ರೆ ಈ ಎಸ್ ಎಫ್ ಐಗೆ ಸಂಬಂಧಪಟ್ಟ ಹಾಗೆ ಹುಡುಗ ಅಂತ ಹೇಳ್ತೀರಾ ತಾವು?
ಹೌದೌದೌದು
ಓಕೆ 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 ಅಂದ್ರೆ ಅವರ ಪ್ರೇರಣೆಯಿಂದಲೇ ಈ ನರ್ಸಿಂಗ್ ಕಾಲೇಜ್ನಲ್ಲಿ ಇಂತಹ ಘಟನೆಗಳು ನಡೆದಿದೆ ಅನ್ನುವಂತಹ ಆರೋಪವನ್ನ ಮಾಡ್ತೀರಿ ತಾವು ಆದ್ರೆ?
ಹೌದು, ಖಂಡಿತವಾಗ್ಲು. ಯಾಕೆ ಇವಾಗ ಕಳೆದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಎಲೆಕ್ಷನ್ ಅಲ್ಲೂ ಕೂಡ ನಮ್ಮ ಒಂದು ಬಿಜೆಪಿಯ ಕ್ಯಾಂಡಿಡೇಟ್ ಕಾಲೇಜ್ಗೆ ಹೋಗುವಾಗ ಕಾಲೇಜ್ ಹೋಗ್ಲಿಕ್ಕೆ ಬಿಡ್ಲಿಲ್ಲ.
ಓಕೆ
ಎಷ್ಟು ಆ ಎಷ್ಟು ಇದು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅಷ್ಟು ಹಾರ್ಶ್ ಆಗಿ ನಡ್ಕೊಳ್ತಾ ಇದ್ದಾರೆ.
ಹ್ಮ್ ಹ್ಮ್
ಈ ಅಷ್ಟು ಹಾರ್ಶ್ ಆಗಿ ಕಾಲೇಜ್ ಸ್ಟೂಡೆಂಟ್ ನಡ್ಕೊಳ್ಬೇಕು ಅಂತ ಹೇಳಿದ್ರೆ ಅದರ ಹಿಂದೆ ಒಂದು ಯಾವ್ದೋ ರೀತಿಯಂತಹ ಬಲಿಷ್ಠವಾದ ಶಕ್ತಿ ಅವರನ್ನು ಕಾಪಾಡ್ತಾ ಇದೆ, ಪ್ರೇರಣೆ ಕೊಡ್ತಾ ಇದೆ.
ಹ್ಮ್ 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 ಓಕೆ ಹ್ಮ್ ಹ್ಮ್ ಹ್ಮ್
ಸೊ ಇದಕ್ಕೆ ನಾನು ನನ್ನ ನಮ್ಮ ಕಡೆಯಿಂದ ಹೇಳ್ಬೇಕು ಅಂತ ಹೇಳಿದ್ರೆ kerala ಸರ್ಕಾರ ಸಂಪೂರ್ಣ ಪರಾಜಯ, ಅದರ ಒಟ್ಟಿಗೆ ಗೃಹ ಸಚಿವರು ಇದಕ್ಕೆ ಉತ್ತರ ಕೊಡ್ಬೇಕು.
ಹ್ಮ್ ಹ್ಮ್ ಓಕೆ ಓಕೆ ಇದರ ಜೊತೆಗೆ ಪ್ರಮುಖವಾಗಿ ಮೇಡಮ್, ಇಲ್ಲಿ ಈ ಕಾಲೇಜು ಆಡಳಿತ ಮಂಡಳಿ ಎಲ್ಲೂ ಕೂಡ ಸ್ಟ್ರಿಕ್ಟ್ ಆದ ಕ್ರಮವನ್ನು ತೆಗೆದುಕೊಂಡಂತ ನಾವು ಕಾಣ್ತಾ ಇಲ್ಲ. ಯಾಕೆ ಕಾಲೇಜು ಆಡಳಿತ ಮಂಡಳಿ ಕೂಡ ಸುಮ್ಮನೆ ಆಯ್ತು ಈ ವಿಚಾರದಲ್ಲಿ?
ಅದೇ ಕಾಲೇಜಿನ ಆಡಳಿತ ಕಾಲೇಜಿನ ಆಡಳಿತ ಮಂಡಳಿ ಇದೆಯಲ್ಲ, ಇದು ಅದರ ನಮ್ಮ ಏನು ಕೇಂದ್ರ ಸಾರಿ ಸರ್ಕಾರ ಉಂಟಲ್ಲ, ಸ್ಟೇಟ್ ಸರ್ಕಾರ, ಸ್ಟೇಟ್ ಗವರ್ಮೆಂಟ್ ಅವರೊಟ್ಟಿಗೆ ಟೈಪ್ ಆಗಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ.
ಹ್ಮ್ ಹೌದು, ಹ್ಮ್ ಎಸ್, ಕೇಂದ್ರ ಸರ್ಕಾರ
ಯಾಕಂತ ಹೇಳಿದ್ರೆ ಇದರ ಬಗ್ಗೆ ನಾನು ಏನ್ ಡೀಟೇಲ್ಸ್ ಇದೆ ಅದರ ಹಿಂದೆ ಸರ್ಚ್ ಮಾಡ್ಲಿಕ್ಕೆ ನಾನು ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದೇನೆ ವರ್ಕ್.
ಹ್ಮ್ ಹ್ಮ್ ಓಕೆ
ಸೊ ಅದರ ಒಂದು ಸಂಪೂರ್ಣವಾದ ಪಿಕ್ಚರ್ ನಾವು ಹೊರಗೆ ತೆಗಿತೇವೆ.
ಹ್ಮ್ ಎಸ್ ಎಸ್ ಖಂಡಿತ ಮೇಡಮ್. ಈಗ ಯಾಕಂತ ಹೇಳಿದ್ರೆ ಈಗ ವಿದ್ಯಾಭ್ಯಾಸಕ್ಕಾಗಿ ಅಲ್ಲ, ಮತ್ತೊಂದು ಇಲ್ಲಿ ಪ್ರಮುಖವಾಗಿ ಚರ್ಚೆ ಆಗುವಂಥದ್ದು ಯಾಕೆ ಕೇರಳದಲ್ಲೇ ನಡೆಯುತ್ತೆ ಇದು ವಿಚಾರ ಹೆಚ್ಚಾಗಿ ಅಂತೇಳಿ.
ಕೇರಳದಲ್ಲೇ ಯಾಕೆ ಹೆಚ್ಚು ನಡೀತಾ ಇದೆ ಅಂತ ಹೇಳಿದ್ರೆ ಅದರಲ್ಲಿ ಎರಡು ಮಾತಿಲ್ಲ.
ಹ್ಮ್ ಹ್ಮ್
ಆ ಮಾರ್ಕ್ಸಿಸ್ಟ್ ಪಾರ್ಟಿ ಅದರ ರೂಲಿಂಗ್ ಸತತ ಎರಡನೇ ಬಾರಿಗೆ ಅವರು ರೂಲಿಂಗ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಸೊ ಅವರಿಗೆ ಅವ್ರಿಗೆ ಶಕ್ತಿ ಸಂಘಟನೆ ಮುಖ್ಯ.
ಹ್ಮ್
ಆ ಸಂಘಟನೆಯಲ್ಲಿ ಯಾರು ಇಂಥ ಕೆಲಸ ಮಾಡಿದ್ರು ಕೂಡ ಅವರನ್ನ ಬಚಾವ್ ಮಾಡ್ಕೊಂಡು ಅವರಿಗೆ ಇನ್ನೂರು ಇನ್ನೂ ನಾನು ನಿಮಗೆ ಏನು ಸಪೋರ್ಟ್ ಮಾಡ್ತೇವೆ, ನಿಮ್ಮ ಒಂದು ಯಾವುದೇ ರೀತಿಯಂತಹ ಒಂದು ಕೆಲಸಗಳಾದ್ರೂ ಕೂಡ ಅದಕ್ಕೆ ಒಂದು ಏನ್ ಹೇಳ್ತಾರೆ ಅದಕ್ಕೆ ಶಿಕ್ಷೆ ಸಿಗ್ತಾ ಇಲ್ಲ.
ಹ್ಮ್ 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 ಬೆಂಬಲ ಕೊಡ್ತೇವೆ ಅಂತೇಳಿ. ಹಾ
ಆ ಶಿಕ್ಷೆ ಸಿಗದ ಕಾರಣ ಇನ್ನೂ ಕೂಡ ಪ್ರೇರಿತವಾಗಿ ನಾವ್ ಏನ್ ಮಾಡಿದ್ರು ಇಲ್ಲಿ ನಡೀತದೆ, ನಮ್ಗೆ ಸಂಪೂರ್ಣವಾಗಿ ಸರ್ಕಾರದಿಂದ ನಮ್ಗೆ ಸಹಕಾರ ಸಿಗ್ತಾ ಇದೆ ಅಂತ ಹೇಳುವಂತ ಒಂದು ನಿಟ್ಟಿನಿಂದ ಇಂಥ ಒಂದು ಕೆಲಸ ಮಾಡ್ತಾ ಇದ್ದಾರೆ.
ಹಾ ಹಾ ಎಸ್ ಎಸ್ ಈಗ ಈ ವಿದ್ಯಾರ್ಥಿಗಳು ಹೀಗೆ ಮಾಡಿದ್ರು ಕೂಡ ಅಂದ್ರೆ ಇಂಥ ನಾವು ಸುಮ್ಮನೆಗೆ ಹೀಗೆ ಮಾತನಾಡೋದ್ರೆ ಏನಂತ ಹೇಳಿದ್ರೆ, ಈಗ ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ವಿದ್ಯಾಭ್ಯಾಸಕ್ಕಾಗಿ ಹೋಗ್ತಾರೆ ಅಥವಾ ಅಲ್ಲಿಂದ ಇಲ್ಲಿಗೆ ಬರ್ತಾರೆ. ಸೊ ಇಂಥ ಸಂದರ್ಭದಲ್ಲಿ ಮಕ್ಕಳು ತಮ್ಮ ಪೋಷಕರನ್ನ ಹೇಗೆ ಕರ್ಕೊಂಡು ಹೇಗೆ ಇದು ಮಾಡೋದು, ಸ್ಟಡೀಸ್ ಮಾಡಿಸೋದು ಬೇರೆ ರಾಜ್ಯಗಳಲ್ಲಿ ಈ ರೀತಿ ಆದ್ರೆ?
ನಂಗೆ ಅರ್ಥ ಆಗ್ಲಿಲ್ಲ ಸರ್ ನಿಮ್ ಕ್ವಶನ್.
ಅಂದ್ರೆ ಮೇಡಮ್ ಏನ್ ಗೊತ್ತಾ, ಈಗ ನಮ್ಮ ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ಹೋಗ್ತಾರೆ, ಇನ್ನೊಂದು ರಾಜ್ಯದಿಂದ ನಮ್ಮ ರಾಜ್ಯಕ್ಕೆ ಬರ್ತಾರೆ, ಹೌದಾ? ಸೊ ಇಂಥ ಸಂದರ್ಭದಲ್ಲಿ ಮಕ್ಕಳು ತಮ್ಮ ಪೋಷ ಈಗ ಪೋಷಕರು ತಮ್ಮ ಮಕ್ಕಳನ್ನು ಯಾವ ರೀತಿ ಕಳಿಸಬೇಕು ಶಾಲಾ ಕಾಲೇಜುಗಳಿಗೆ ಈ ರೀತಿ ಆದ್ರೆ?
ಹೌದು, ಅದೇ ತುಂಬಾ ಹೆದರಿಕೆ ಅಂತ ಅನ್ಸುತ್ತೆ. ಈಗ ನಾನು ಒಂದು ನಿಮಿಷ ನಿನ್ನೆ ನಾನು ಈ ಪೇಪರ್ ನಲ್ಲಿ ನ್ಯೂಸ್ ನೋಡ್ತಾ ಇರ್ಬೇಕಾದ್ರೆ ನನ್ನ ಮಗ ಕೂಡ ಸೆಕೆಂಡ್ ಪಿ ಯು ಸಿ ಕಲಿತಾ ಇದ್ದಾನೆ. ಇನ್ನು ಮುಂದೆ ಹೈಯರ್ ಎಜುಕೇಶನ್ ಕಲಿಸ್ಬೇಕು ಅಂತ ಹೇಳಿದ್ರೆ ನಾನು ಒಂದು ಕ್ಷಣ ಆಲೋಚನೆ ಮಾಡ್ಬೇಕಂತ ಪರಿಸ್ಥಿತಿ ಬಂದು ನಿಂತಿದೆ.
ಹ್ಮ್ ಓಕೆ
ಏನಾದ್ರೂ ಈ ತರ ನಮ್ಮ ಮಕ್ಕಳನ್ನ ಹೊರಗಡೆ ಕಳಿಸಿ ಆ ಮಕ್ಕಳನ್ನ ಇದೇ ತರ ರ್ಯಾಗ್ ಮಾಡಿದ್ರೆ ಅವ್ರು ಬಾಯ್ ಬಿಟ್ಟು ಹೇಳುದಿಲ್ಲ.
ಹ್ಮ್ ಹ್ಮ್ ಎಸ್
ಆದ್ರೆ ನಾವು ಮಕ್ಕಳಿಗೆ ಒಂದು ನಾವು ಏನೇ ಆದ್ರೂ ಕೂಡ ಕಾಲೇಜ್ನಲ್ಲಿ ಇಂಥ ಸನ್ನಿವೇಶ ಬಂದ್ರೆ ತುರ್ತಾಗಿ ಪೇರೆಂಟ್ಸ್ ಗೆ ಹೇಳ್ಬೇಕು ಹೇಳ್ಬೇಕು ಅಂತ ಹೇಳುವಂತ ಒಂದು ಮಾಹಿತಿ ಕೊಡ್ಬೇಕು ಅಂತ ಅಂತ ನಾನು ಎಲ್ಲ ಪೋಷಕರಲ್ಲಿ ವಿನಂತಿ ಮಾಡ್ಕೊಳ್ತೇನೆ.
ಹ್ಮ್ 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 ಎಸ್, ಖಂಡಿತ ಮೇಡಮ್.
ಮಕ್ಕಳಿಗೆ ನಾವು ಧೈರ್ಯ ತುಂಬಿಸ್ಬೇಕು.
ಹ್ಮ್ ಖಂಡಿತ ಖಂಡಿತ. ಯಾಕಂತ ಹೇಳಿದ್ರೆ ಇಂಥ ಘಟನೆಗಳಾಗಿ ಏನಾದ್ರೂ ಆ ತೆಗೆದುಕೊಳ್ಳಬಾರದಂತಹ ನಿರ್ಧಾರವನ್ನ ತೆಗೆದುಕೊಂಡ್ರೆ ಖಂಡಿತವಾಗ್ಲೂ ಆ ಕುಟುಂಬಕ್ಕೆ ಆ, ತುಂಬಾ ನಷ್ಟ ಅದು.
ದೊಡ್ಡ ನಷ್ಟ.
ಹೌದು, ಎಸ್, ಖಂಡಿತವಾಗ್ಲೂ ಈ ನಿಟ್ಟಿನಲ್ಲಿ ತಮ್ಮ ಏನು ಹೋರಾಟವನ್ನ ಇದೆಯೋ ಖಂಡಿತವಾಗ್ಲೂ ಮುಂದುವರಿಸಿ ಮೇಡಮ್.
ಹೌದು, thank you, thank you.
ಖಂಡಿತ. You Plus wine ಜೊತೆಗೆ ಮಾತನಾಡೋದಕ್ಕೆ ಧನ್ಯವಾದ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ u plus TV. ಇದು ಹೊಸತನದ ಸಂಕಲನ.
S D M multi speciality hospital Ujire. ಇನ್ನೂರು ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ ನೂರು ಹಾಸಿಗೆಗಳ ಜನರಲ್ ವಾರ್ಡ್, ಮೂವತ್ತೆಂಟು ಸೆಮಿ ಸ್ಪೆಷಲ್ ವಾರ್ಡ್, ನಲವತ್ತೊಂದು ಸ್ಪೆಷಲ್ ರೂಮ್ಸ್, ಎರಡು ಡಿಲಕ್ಸ್ ವಾರ್ಡ್, ಒಂಬತ್ತು ಹಾಸಿಗೆಗಳಿರುವ ಐಸಿಯು ಹಾಗೂ ಹತ್ತು ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.